ಆಚೆ ಮನೆಯ ಗುಂಡ ಬಹಳ ದೊಡ್ಡ ಮೊಂಡ, ಅಪ್ಪ ಲಾಡು ತಂದ ಎರಡು ಬೇಕು ಎಂದ. ಒಂದೇ ಲಾಡು ಬೇಡ ಎಂದು ಮೊಂಡು ಹಠದಿ ನಿಂದ. ಅಪ್ಪ ಅಮ್ಮನ ಮಾತು ಕೇಳದೆ ಮುನಿಸಿಕೊಂಡು ಹೊರಟ. ಆಚೆ ಮನೆಯ ಗುಂಡ ಬಹಳ ದೊಡ್ಡ ಮೊಂಡ, ಅಪ್ಪ ಲಾಡು ತಂದ ಎರಡು ಬೇಕು ಎಂದ. ಮನೆಯ ಬಿಟ್ಟು ದೂರ ಹೋಗಿ ಬಂಡೆ ಮೇಲೆ ಕುಳಿತ, ಹಸಿವು ಬಾಯಾರಿಗೆ ಪೂರ ಬಳಲಿ ಹೋದ. ಆಚೆ ಮನೆಯ ಗುಂಡ ಬಹಳ ದೊಡ್ಡ ಮೊಂಡ, ಅಪ್ಪ ಲಾಡು ತಂದ ಎರಡು ಬೇಕು ಎಂದ. ತನ್ನ ತಪ್ಪಿನ ಅರಿತುಕೊಂಡು ಮನೆಯ ಕಡೆಗೆ ನಡೆದ. ಅಮ್ಮನನ್ನು ನೆನೆಸಿಕೊಂಡು ಬಿಕ್ಕಿ ಬಿಕ್ಕಿ ಕರೆದ. ಆಚೆ ಮನೆಯ ಗುಂಡ ಬಹಳ ದೊಡ್ಡ ಮೊಂಡ, ಅಪ್ಪ ಲಾಡು ತಂದ ಎರಡು ಬೇಕು ಎಂದ. ಮುನಿಸಿ ಹೋದ ಗುಂಡನನ್ನು ಅಮ್ಮ ಅಪ್ಪಿಕೊಂಡಳು. ಮೊಂಡುತನವು ಎಂದು ಸಲ್ಲ ಊಟ ಮಾಡು ಎಂದಳು. ಆಚೆ ಮನೆಯ ಗುಂಡ ಬಹಳ ದೊಡ್ಡ ಮೊಂಡ, ಅಪ್ಪ ಲಾಡು ತಂದ ಎರಡು ಬೇಕು ಎಂದ. ಮೊದಲೇ ಹಸಿದಿದ್ದ ಗುಂಡ ಓಡಿ ಹೋಗಿ ಉಂಡ. ಒಂದೇ ಲಾಡು ಸಾಕು ಎನಗೆ ಕೊಡು ಅಮ್ಮ ಎಂದ. ಆಚೆ ಮನೆಯ ಗುಂಡ ಬಹಳ ದೊಡ್ಡ ಮೊಂಡ, ಅಪ್ಪ ಲಾಡು ತಂದ ಎರಡು ಬೇಕು ಎಂದ. ಮೊಂಡುತನವ ಬಿಟ್ಟು ಗುಂಡ ಒಳ್ಳೆ ಹುಡುಗ ಎನಿಸಿಕೊಂಡ. ಮೊಂಡುತನವ ಬಿಟ್ಟು ಗುಂಡ ಒಳ್ಳೆ ಹುಡುಗ ಎನಿಸಿಕೊಂಡ. ಆಚೆ ಮನೆಯ ಗುಂಡ ಬಹಳ ದೊಡ್ಡ ಮೊಂಡ, ಅಪ್ಪ ಲಾಡು ತಂದ ಎರಡು ಬೇಕು ಎಂದ, ಎರಡು ಬೇಕು ಎಂದ.
Enjoy more stories by like, share and subscribing our channel Chiltoon.